ಎಲ್ರಿಗೂ ನಮಸ್ಕಾರ. ಮನೋನಂದನ ಕಾರ್ಯಾಗಾರದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ನಾವು ತಿಳ್ಕೊಳ್ತಿರುವಂತಹ ವಿಚಾರ, ನಾವು ಮಾಡುವಂತಹ ಕೆಲಸವನ್ನು ಸ್ವಲ್ಪ ಮನಸ್ಸಿಟ್ಟು ಮಾಡಿದಾಗ, ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ನಾವು ಅದರಲ್ಲಿ ಒಂದು ವಿಶೇಷತೆಯನ್ನು ಸೇರಿಸ್ಕೊಂಡಾಗ ಹೇಗೆ ಬೇರೆಯವರ ಮನಸ್ಸನ್ನು ಸೆಳಿಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮಲ್ಲಿ ಬಹಳಷ್ಟು ಜನ ಉದ್ಯೋಗಸ್ಥರು ಇರ್ತೀವಿ, ಬಿಸ್ನೆಸ್ ಮಾಡುವಂಥವರು ಇರ್ತೀವಿ, ಅಂದರೆ ಸ್ವಯಂ ಉದ್ಯೋಗವನ್ನು ನಾವು ಅನುಸರಿಸ್ತಿರ್ತೀವಿ. ಅವರಿಗೆ ಬಹುಶಃ ಈ ಒಂದು ಕಥೆ ಪ್ರೇರಣೆಯನ್ನು ನೀಡಬಹುದು. ಹಾಗಾಗಿ ಈ ಕಥೆಯನ್ನು ಈ ದಿನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ವ ಉದ್ಯೋಗ ಅಂತಂದಾಗ ನಮ್ಮದೇ ಆದಂತಹ ಉದ್ಯೋಗ ಮಾಡಿದಾಗ ನಾವು ಅಲ್ಲಿ ಏನೋ ಒಂದು ವಿಶೇಷತೆಯನ್ನು ಸೇರಿಸ್ಕೊಂಡ್ರೆ ಅದು ಹೇಗೆ ನಮ್ಮ ಕಸ್ಟಮರ್ಸ್ ಅಥವಾ ಕ್ಲೈಂಟ್ಸ್ ಮನಸ್ಸನ್ನು ಸೆಳೆಯತ್ತೆ ಅನ್ನೋದನ್ನು, ಗ್ರಾಹಕರ ಮನಸ್ಸನ್ನು ಸೆಳೆಯತ್ತೆ ಅನ್ನೋದಕ್ಕೆ ಈ ಕಥೆ ಅಥವಾ ಈ ಘಟನೆ ಒಂದು ಉದಾಹರಣೆ. ಒಮ್ಮೆ ಮೋದಿಜಿಯವರು ರೈಲು ನಿಲ್ದಾಣದಲ್ಲಿ ರೈಲಿಗಾಗಿ ಕಾಯ್ತಿದ್ದಂತಹ ಸಮಯದಲ್ಲಿ ನೋಡ್ತಾರೆ, ಬಹಳಷ್ಟು ಜನ ಹುಡುಗರು ಬೂಟ್ ಪಾಲಿಷ್ನ ಮಾಡ್ತಾ ಕೂತಿರ್ತಾರೆ. ಅಲ್ಲಿ ಒಬ್ಬ ಹುಡುಗನ ಬಳಿ ಹೆಚ್ಚಿನ ಜನ ಕಾದು ನಿಂತಿರ್ತಾರೆ. ಅಲ್ಲಿ ಬಹಳಷ್ಟು ಜನ ಹುಡುಗರು ಕೂತಿದ್ರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಈ ಹುಡುಗನ ಬಳಿಯೇ ನಿಂತಿದ್ದದನ್ನು ನೋಡಿ ಮೋದಿಜಿಯವ್ರಿಗೂ ಅನಿಸುತ್ತೆ, ಈ ಹುಡುಗನ ಬಳಿ ಏನೋ ಒಂದು ವಿಶೇಷತೆ ಇದೆ ಅನಿಸುತ್ತೆ, ನಾನು ಅಲ್ಲೇ ಹೋಗೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕಾದು ಕುಳಿತು ನಂತರ ಹೋದ್ರಂತೆ. ಅಲ್ಲಿ ಜನ ಕಡಿಮೆ ಆದಮೇಲೆ ಹೋದ ತಕ್ಷಣ ಆ ಹುಡುಗ ಏನು ಮಾಡ್ದ, ಅವರಿಗಿಂತ ಮುಂಚೆ ಇನ್ನೊಬ್ಬರು ಯಾರೋ ನಿಂತಿದ್ರಲ್ವ, ಹಾಗಾಗಿ ಮೋದಿಜಿ ಹೋಗಿದ ತಕ್ಷಣ ಅವ್ರಿಗೂ ಕೂಡ ಅವನ ಹತ್ರ ಒಂದು ಪೇಪರ್ ಇರ್ತಿತ್ತು. ಬಂದವ್ರಿಗೆಲ್ರಿಗೂ ಅವನು ಪೇಪರ್ ಕೊಡ್ತಾ ಇದ್ದ. ಓದ್ತಾ ಇರಿ, ಕಾಯೋ ಸಮಯದಲ್ಲಿ ಓದ್ತಾ ಇರಿ ಅಂತ ಕೊಡ್ತಾ ಇದ್ದ. ಹಾಗೆ ಮೋದಿಜಿ ಅವ್ರಿಗೂ ಅದು ಸಿಕ್ತು. ಇದನ್ನು ಅವರು ನೋಟ್ ಮಾಡಿಕೊಂಡ್ರು, ಗಮನಿಸಿದ್ರು. ದೂರದಿಂದ ಅದು ಅವ್ರಿಗೆ ಗೊತ್ತಾಗಿರಲಿಲ್ಲ, ಬರೀ ಜನ ನಿಂತಿರೋದಷ್ಟೇ ಗೊತ್ತಾಗ್ತಿತ್ತು. ತಾವೇ ಅಲ್ಲಿಗೆ ಹೋದಾಗ ಸ್ವತಃ ಅವ್ರಿಗೆ ಅನುಭವಕ್ಕೆ ಬಂತು. ಆ ಹುಡುಗ ಆ ಪೇಪರ್ಗಾಗಿ ಹಣವನ್ನು ವ್ಯಯಿಸಿದ್ದು ಅಥವಾ ಹಣವನ್ನು ಖರ್ಚು ಮಾಡಿದ್ದು 2 ರೂಪಾಯಿನೋ 3 ರೂಪಾಯಿನೋ ಅಷ್ಟೇ. ಟೈಮ್ಸ್ ಆಫ್ ಇಂಡಿಯಾ ಪೇಪರ್. ಆ ಪತ್ರಿಕೆಯನ್ನು ಅಥವಾ ಆ ವೃತ್ತಪತ್ರಿಕೆಯನ್ನು ಓದುವಷ್ಟು ಸಮಯ ಅವರ ಸಮಯ ಕೂಡ ವ್ಯರ್ಥ ಆಗ್ತಿಲ್ಲ ಅನ್ನುವಂಥ ಭಾವ ಅವ್ರಿಗೂ ಕೂಡ ಮೂಡುತ್ತೆ ಅಲ್ವಾ. ಆ ನಂತರ ಅವರ ಸರದಿ ಬಂದಾಗ ಬೂಟ್ ಪಾಲಿಷ್ ಮಾಡಿಸ್ಕೊಂಡು ಹೋದರು. ಇದು ಆ ಹುಡುಗನಲ್ಲಿ ಇರುವಂತಹ ವಿಶೇಷತೆ. ಅವನು ಹೆಚ್ಚಿನ ತನ್ನ ಕೆಲಸಕ್ಕೆ ಒಂದು ಪತ್ರಿಕೆಯನ್ನು ಅಡಿಷನಲ್ ಆಗಿ ತಗೊಂಡಿದ್ದ. ಅದನ್ನೇ ಮತ್ತೆ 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 ಬಂದ ಗ್ರಾಹಕರಿಗೆಲ್ಲ ಕೊಡ್ತಾ ಹೋಗ್ಬೋದು, ಯಾರಿಗೆ ಆಸಕ್ತಿ ಇರುತ್ತೋ ಅವ್ರಿಗೆ. ಹಾಗೆ ನಾವು ಮಾಡುವಂತಹ ಕೆಲಸದಲ್ಲಿ ನಾವೇನೋ ಒಂದು ವಿಶೇಷತೆಯನ್ನು ಅಳವಡಿಸ್ಕೊಂಡಾಗ ಹೇಗೆ ಬೇರೆಯವರ ಮನಸ್ಸನ್ನು ಅದು ಸೆಳೆಯತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಮುಂದಿನ ಬಾರಿ ಮೋದಿಜಿಯವರು ಬಂದಾಗ ಮತ್ತೆ ಆ ಹುಡುಗ ಅದೇ ಸ್ಥಳದಲ್ಲಿ ಕೂತಿರಲಿಲ್ಲ, ಬೇರೆ ಇನ್ಯಾವುದೋ ಸ್ಥಳದಲ್ಲಿ ಕೂತಿದ್ದಾಗ ಅದೇ ಹುಡುಗನನ್ನು ಹುಡುಕಿ ಅಲ್ಲಿಗೆ ಹೋಗಿ ಅವನ ಬಳಿ ಬೂಟ್ ಪಾಲಿಷ್ನ ಮಾಡಿಸ್ಕೊಂಡು ಬರ್ತಾರೆ. ಹೀಗೆ ಜನರನ್ನ ಮತ್ತೆ ನಾವು ಬನ್ನಿ ಅಂತ ಕರೆಯೋದಕ್ಕಿಂತ, ನಾವು ಅವರು ಕೇಳೋದಕ್ಕಿಂತ ಹೆಚ್ಚಿಗೆ ನಾವು ಅವರಿಗೆ ಸರ್ವಿಸ್ ಕೊಟ್ಟಾಗ, ಸೇವೆಯನ್ನು ಕೊಟ್ಟಾಗ ತಾನೇ ತಾನಾಗಿ ಜನ ಹುಡುಕ್ಕೊಂಡು ಬರ್ತಾರೆ. ಬಹುಶಃ ನಮ್ಮ ಮನೋನಂದನ ಕಾರ್ಯಾಗಾರ ಈ ನಿಟ್ಟಿನಲ್ಲಿ ಇದೇ ಹಾದಿಯಲ್ಲಿ ಸಾಗ್ತಿದೆಯಾ? ಖಂಡಿತ ಸಾಗ್ತಿದೆ ಅನ್ನುವಂಥ ಭಾವನೆ ನನಗಿದೆ. ಯಾಕೆಂದರೆ ನೀವು ಲೆವೆಲ್ 1ನಲ್ಲಿ, ಲೆವೆಲ್ 2ನಲ್ಲಿ, ಈಗ ಲೆವೆಲ್ 3 ಅಂತ ಅನೌನ್ಸ್ ಮಾಡಿದ ತಕ್ಷಣ ಯಾರೆಲ್ಲ ಈಗಾಗಲೇ ಆ ಒಂದು ಬೆಲ್ಲದ ಸವಿಯನ್ನು ಸವದಿದ್ರು, ನಮ್ಮ ಕಾರ್ಯಾಗಾರಕ್ಕೆ ಸೇರಿದ್ರು, ಅವರು ಮತ್ತೆ ಸೇರಿಕೊಂಡಿದ್ದನ್ನು ಗಮನಿಸಿದಾಗ ಬಹುಶಃ ನಾವು ಕೂಡ ಈ ಒಂದು ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ನೀವು ಕೇಳಿದ್ದಕ್ಕಿಂತ ಹೆಚ್ಚಿಗೆನೇ ನಾವು ನಿಮಗೆ ನೀಡ್ತಾ ಇದ್ದೀವಿ, ನಿಮ್ಮ ಮನಸ್ಸನ್ನು ಸೆಳೆದಿದ್ದೀವಿ ಅಂತ ನಾವೇ ಆತ್ಮವಿಶ್ವಾಸದಿಂದ ಹೇಳ್ಕೊಳ್ತಾ, ಈ ಒಂದು ಟಿಪ್ಸ್ ಅಥವಾ ಒಂದು ಘಟನೆ ನಿಮಗೂ ಕೂಡ ಯಾವ ರೀತಿನಲ್ಲಾದರೂ ಒಂದು ಪ್ರೇರಣೆಯನ್ನು ನೀಡಿರುತ್ತೆ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.